ಐದು ಬೆರಳು ಕೂಡಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಸಮಷ್ಟಿಯು. ಬೇರೆ ಬೇರೆ ಒಕ್ಕಲು ಒಂದೇ ತಾಯ ಮಕ್ಕಳು, ಕೂಡಿ ಹಾಡಿದಾಗ ಚೆಲುವು ಗೀತೆಗೆ, ಭರತ ಮಾತೆಗೆ, ಭರತ ಮಾತೆಗೆ. ಮೊಳಗಲಿ ಮೊಳಗಲಿ ನಾಡಗೀತೆಯು, ಮೂಡಲಿ ಮೂಡಲಿ ಸುಪ್ರಭಾತವು. ಮೊಳಗಲಿ ಮೊಳಗಲಿ ನಾಡಗೀತೆಯು, ಮೂಡಲಿ ಮೂಡಲಿ ಸುಪ್ರಭಾತವು. ಹಿಮಾಲಯದ ನೆತ್ತಿಯಲ್ಲಿ, ಕಾಶ್ಮೀರದ ಭಿತ್ತಿಯಲ್ಲಿ, ಅಸ್ಸಾಮಿನ ಕಾಡಿನಲ್ಲಿ, ಐದು ನದಿಯ ನಾಡಿನಲ್ಲಿ, ಹೊತ್ತಿ ಉರಿವ ಬೆಂಕಿಯಾರಿ ತಣ್ಣಗಾಗಲಿ, ಬಂಜರಲ್ಲಿ ಹಚ್ಚ ಹಸಿರು ಬೆಳೆದು ತೂಗಲಿ, ಗಂಗೆ ತುಂಗೆ ಕಾವೇರಿಯ ತಬ್ಬಿಕೊಳ್ಳಲಿ. ಮೊಳಗಲಿ ಮೊಳಗಲಿ ನಾಡಗೀತೆಯು, ಮೂಡಲಿ ಮೂಡಲಿ ಸುಪ್ರಭಾತವು. ಮೊಳಗಲಿ ಮೊಳಗಲಿ ನಾಡಗೀತೆಯು, ಮೂಡಲಿ ಮೂಡಲಿ ಸುಪ್ರಭಾತವು. ಲಡಾಖ್ ಲೇಹ ಗಡಿಗಳಲ್ಲಿ, ಯಾತ್ರಾಲಯ ಗುಡಿಗಳಲ್ಲಿ, ಭತ್ತ ಗೋಧಿ ಬೆಳೆಯುವಲ್ಲಿ, ಪ್ರೀತಿಯು ಮೈದಳೆಯುವಲ್ಲಿ, ದುಡಿವ ಹಿಂದೂ ಮುಸಲ್ಮಾನರೊಂದುಗೂಡಲಿ, ಆರದಿರಲಿ ಪ್ರೀತಿ ದೀಪ ಕಣ್ಣಗೂಡಲಿ, ಎದೆಯ ಕೊಳೆಗಳನ್ನು ಅಶ್ರುಧಾರೆ ತೊಳೆಯಲಿ. ಮೊಳಗಲಿ ಮೊಳಗಲಿ ನಾಡಗೀತೆಯು, ಮೂಡಲಿ ಮೂಡಲಿ ಸುಪ್ರಭಾತವು. ಮೊಳಗಲಿ ಮೊಳಗಲಿ ನಾಡಗೀತೆಯು, ಮೂಡಲಿ ಮೂಡಲಿ ಸುಪ್ರಭಾತವು. ಮೂಡಲಿ ಮೂಡಲಿ ಸುಪ್ರಭಾತವು. ಮೂಡಲಿ ಮೂಡಲಿ ಸುಪ್ರಭಾತವು.
ನೀನು ಈಗ ಇಲ್ಲೊಂದು ಗೆರೆ ಕಾಣ್ತದಾ? ಎಲ್ಲರೂ ನಗಾಡುವಾಗ ಅಲ್ವಾ? ಅದಕ್ಕೆ ಎಂತ ಮಾಡಬೇಕು? ಓ, ಇಲ್ಲೊಂದು ನೋಡಿ, ಕಾಣ್ತದಾ? ಇವ ಈಗ ಇವರನ್ನು ನೋಡ್ತಾ ಇದ್ದಾನೆ ಅಲ್ವಾ?
ಈಗ ಕಾಲಲ್ಲಿ ಮಾಡಿದ್ದಾನಲ್ಲ, ಅಷ್ಟು ಶಾರ್ಪ್ ಆಗಿದ್ದವರಿಗೆ ಮಾತ್ರ ಕಮಾಂಡ್ ಆಗ್ತದೆ. ಇದು ನನ್ನಂಥವರಿಗೆ, ಈ ಅಜ್ಜನಿಗೆ ಕಮಾಂಡ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆಲ್ಲ ಚಾನ್ಸ್ ಉಂಟು ಕಮಾಂಡ್ ಆಗ್ಲಿಕ್ಕೆ. ಅದಕ್ಕೆ ನಾನು ಅಷ್ಟು ಕಾನ್ಸಂಟ್ರೇಷನ್ ಇರ್ಬೇಕು. ಅದಕ್ಕೆ ನಾನು ಫಸ್ಟ್ ಹೇಳಿದ್ದು, ನಾನು ಮಾತನಾಡುವಾಗ ನೀವು ಮಾತನಾಡ್ಲಿಕ್ಕಿಲ್ಲ, ನೀವು ಮಾತನಾಡುವಾಗ ನಾನು ಮಾತನಾಡ. ಇವ ಕ್ಲಾಸಲ್ಲಿ ಮಾತಾಡ್ತಾ ಮಾಡ್ತಾ ಇದ್ದ ಗಣಿತ ಪಾಠ ಮಾಡುವಾಗ ಟೀಚರ್ ಸರ್, ಅದಕ್ಕೆ ನಾವು ಪೆನ್ಸಿಲ್ ಹಿಡಿದು ಚಂದ ಕಲ್ತಿದ್ದಾನೆ. ಮತ್ತೆ ಅದು ನಾನು ಹೇಳ್ಬಾರ್ದು, ಹೇಳುದು ಬೇಡಲ್ಲ. ನೋಡಿ ಈಗ ರಾಜು ಸರ್ ಐದು ಹಿಡಿತಾರೆ ನೋಡುವ. ಹಿಡಿದಿದ್ದು ನಗಬೇಡಿ ಆಯ್ತಾ, ಮನೇಲಿ ಹೋಗಿ ಹೇಳ್ಬೇಡಿ. ವಿಡಿಯೋ ಅವ್ರು ವಿಡಿಯೋ ಮಾಡ್ತಾರೆ, ಹಾಗಾದ್ರೆ ಹಿಡಿಲೇಬೇಕಲ್ಲ. Time starts now. Good good good. 5 5 ಐದಾಯ್ತು, ಹುಷಾರ್. 6, ಗುಡ್ ಗುಡ್. 6, 7, ವಾವ್ ವಾವ್. 8, S, win win, your win ಆದ್ರು. ಇಡು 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 ಇಡು. ಎಸ್, ವಾವ್ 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 ವಾವ್. 2, ಯಾರು ಸೆಕೆಂಡ್ ನೋಡುವ?
ನಡು ಹಾಂ, ಕ್ರಾಸ್ ಆಯಿತು.
ಲೀಡರ್ ಮಾತ್ರ ಸಹಾಯ ಮಾಡ್ಬೋದು, ಬೇರೆ ಯಾರು ಸಹಾಯ ಮಾಡ್ಲಿಕ್ಕಿಲ್ಲ. ಓಕೆ, ಸೆಕೆಂಡ್ ಯಾರು ಸಿಗ್ತದೆ ನೋಡುವ, ಸೆಕೆಂಡ್ ಯಾರಿಗೆ ಸಿಗ್ತದೆ ನೋಡುವ. ಯಾಕೋ ಗೊತ್ತಿಲ್ಲ ನನಗೆ, ಯಾಕೋ ಗೊತ್ತಿಲ್ಲ. ನನ್ನ ಅಪ್ಪ ಇಷ್ಟು ಎತ್ತರ, ನನ್ನ ಅಪ್ಪ ಇಷ್ಟು ಎತ್ತರ, ನನ್ನ ಅಮ್ಮ ಇಷ್ಟೇ ಎತ್ತರ, ನಾನು ಮಾತ್ರ ಇಷ್ಟೇ ಎತ್ತರ, ಯಾಕೋ ಗೊತ್ತಿಲ್ಲ. ಅಪ್ಪನಿಗೆ 4 ರೊಟ್ಟಿ, ಅಮ್ಮನಿಗೆ 3 ರೊಟ್ಟಿ, ನಂಗೆ ಮಾತ್ರ ಒಂದೇ ರೊಟ್ಟಿ, ಯಾಕೋ ಗೊತ್ತಿಲ್ಲ, ಯಾಕೋ ಗೊತ್ತಿಲ್ಲ ನನಗೆ, ಯಾಕೋ ಗೊತ್ತಿಲ್ಲ. ಯಾಕೋ ಗೊತ್ತಿಲ್ಲ ನನಗೆ, ಯಾಕೋ ಗೊತ್ತಿಲ್ಲ. ಅಪ್ಪನಿಗೆ ದಪ್ಪ ಮೀಸೆ, ಅಮ್ಮನಿಗೆ ಉದ್ದ ಜಾಡೆ,
ಉದ್ದ ದಾಡಿ ಉಂಟಾ?
ನಂಗೆ ಮಾತ್ರ ಇಷ್ಟೇ ಇಷ್ಟು, ಯಾಕೋ ಗೊತ್ತಿಲ್ಲ. ಅಪ್ಪನಿಗೆ ಕಾರು ಬೈಕು, ಅಮ್ಮನಿಗೆ ರಿಕ್ಷಾ ಬಸ್ಸು, ನನಗೆ ಮಾತ್ರ ಗುಜ್ರಿ ಸೈಕಲ್, ಯಾಕೋ ಗೊತ್ತಿಲ್ಲ. ಅಪ್ಪನಿಗೆ ಆಫೀಸ್ ಕೆಲಸ, ಅಮ್ಮನಿಗೆ ಅಡುಗೆ ಕೆಲಸ, ನಂಗೆ ಮಾತ್ರ ಶಾಲೆ ಕೆಲಸ, ಯಾಕೋ ಗೊತ್ತಿಲ್ಲ. ಹೊಯ್, ಯಾಕೋ ಗೊತ್ತಿಲ್ಲ ನನಗೆ, ಯಾಕೋ ಗೊತ್ತಿಲ್ಲ. ಅಲ್ಲಿಂದ ಬಿಡಿ ಟೀಚರ್, ಅಲ್ಲಿಂದ ಬಿಡಿ. ಮೆಲ್ಲ ಮೆಲ್ಲ, ಏನು ಅರ್ಜೆಂಟ್ ಇಲ್ಲ, ಏನು ಅರ್ಜೆಂಟ್ ಇಲ್ಲ. ಯಾರು? ಇವಳ ಅಲ್ಲ. ಯಾರು? Yes, congrats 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 congrats. ಹೆಚ್ಚು ಸಮಯ ತಕೊಳ್ಳಿಕ್ಕಿಲ್ಲ. ಅವಲ್ಲ, ಒಂದಾಯ್ತು, ಇನ್ನೆರಡು ಚಾನ್ಸ್ ಇದೆ. ಎಸ್, ಫಾಸ್ಟ್ ಫಾಸ್ಟ್. ಇಡೀ ತಿರುಗು ಇಷ್ಟು ಮಂದಿ ಇದ್ದಾರೆ, ಇಮ್ಮ ಬಂದಿದ್ದಾರಲ್ಲ, ಸರಿ ನೋಡು. ಯಾರು? ಅವಳ ಅಲ್ಲ. Last chance.
Soaking in the eye.
Eskimo Shikato.
Eskimo Shikato.
Soaking in the eye.
Soaking in the eye.
Who will play the drum set?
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 We will play the drum set.
We will play the drum set.
Tukuru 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 to. Tukuru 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 to. Eskimo Shikato.
Eskimo Shikato.
Soaking in the eye.
Soaking in the eye.
Eskimo Shikato.
Eskimo Shikato.
Soaking in the eye.
Soaking in the eye.
Who will play the piano?
Who will play the piano?
Piano ಹೀಗೆ ಪ್ಲೇ ಮಾಡುದಾ? ಪಿಯಾನೋ ಹೀಗೆ ಪ್ಲೇ ಮಾಡುದಾ? ಮತ್ತೆ ಹೇಗೆ? ನನಗೆ ಗೊತ್ತಿಲ್ಲ. ಅದು ಪಿಯಾನೋವಾ? ಅದು ಆರ್ಗನ್, ಕೀಬೋರ್ಡ್ ಅಲ್ಲ. ಪಿಯಾನೋ ಹೇಗೆ ಪ್ಲೇ ಮಾಡುದಾ? ನನಗೆ ಗೊತ್ತಿಲ್ಲ. ಇದೇ ರೀತಿ ಅಲ್ವಾ? Okay, who will play the piano?
Who will play the piano?
We will play the piano.
We will play the piano.
ಪಿಪಿರಿ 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 ಪಿ. ಪಿಪಿರಿ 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 ಪಿಪಿ. ಹಾಗೆ ಸಂಜೆ 5 ಗಂಟೆವರೆಗೆ ಹಾಡ್ಬೋದು, ಆಯ್ತಾ? ಆದ್ರೆ ನಾವು stop.
Bombay, yes, Bombay, from the market of Bombay.
From the market of Bombay.
From the market of Bombay.
I have brought a atom bomb.
I have got a atom bomb.
I have brought a atom bomb.
I have got a atom bomb.
Boom, boom, atom bomb.
Boom, boom, atom bomb.
Boom, boom, atom bomb.
Boom, boom, atom bomb.
ಏ ಹುಡುಗಿ, ಬಾರ ಈಚೆ. Yes Bombay, yes Bombay, from the market of Bombay.
Yes, Bombay, yes, Bombay, from the market of Bombay.
Yes Bombay, yes Bombay, from the market of Bombay.
Yes, Bombay, yes, Bombay, from the market of Bombay.
Okay, ಸರಿಯಾಗಿ ನಿಂತ್ಕೊಳ್ಳಿ. ಗುಡ್, ಸರಿಯಾಗಿ ನಿಂತ್ಕೊಳ್ಳಿ. Best of luck, your time starts now. ಆಗ ಅವಳು ಯಾರು ಬಂದ್ರು? Ready, ready, correct, correct, correct.
Correct, correct.
Fast, fast.
Dress ಎಲ್ಲ ನೋಡಿಕೊಳ್ಳಿ, ಬೀಳಿಸ್ಲಿಕ್ಕಿಲ್ಲ.
ನಿಮಗೆ ಚಾನ್ಸ್, ಹೋಗು ಹೋಗು, ಓಡು ಓಡು ಓಡು.
ಆಗ್ಲಿಲ್ಲ, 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 ಆಗ್ಲಿಕ್ಕಿಲ್ಲ ಮೆಲ್ಲ.
Yes, come on.
ಆಗ್ಲಿಕ್ಕಿಲ್ಲ.
Fast, fast, good, good, good.
ಏ.
ಹುಷಾರ್ ಹುಷಾರ್, ಕ್ಲಾಪ್ ಕೊಡಿಲ್ಲ ಒಂದು clap. Wow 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 wow. ಮೆಲ್ಲ ಇಡು, ಮೆಲ್ಲ ಇಡು, ಮೆಲ್ಲ ಇಡು, ಮೆಲ್ಲ ಇಡು. ಇವರಿಗೆ ಸ್ವಲ್ಪ ಸಹಾಯ ಮಾಡಲ ನಾನು? ಹಾ, ನೀನ್ ಹೆಲ್ಪ್ ಮಾಡು, ನೀನ್ ಹೆಲ್ಪ್ ಮಾಡು, ನೀನ್ ಹೆಲ್ಪ್ ಮಾಡು, ಲೀಡರ್ ಹೆಲ್ಪ್ ಮಾಡು. ಈಗೆಂತ ಹೇಳ್ಬೇಡ. Yes, come fast, come fast, come fast, fast, fast. ಪುನಃ ಇಡು, ಪುನಃ ಇಡು, ಪುನಃ ಇಡು, ಪುನಃ ಇಡು, ಪುನಃ ಇಡು. ವಾವ್ ವಾವ್, ಆಯ್ತಾ?
ಆಯ್ತು.
Super, super, right. ಅವು ಎರಡು. Wow wow wow.